ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಸುಖ ದುಃಖ, ಒಳ್ಳೆಯದು ಕೆಟ್ಟದ್ದು, ನೋವು ನಲಿವು ಇವೆಲ್ಲ ಎಲ್ಲರಿಗೂ ಇದ್ದಿದ್ದೆ. ಪ್ರಪಂಚದ ಅಗರ್ಭ ಶ್ರೀಮಂತನು ಸಮಸ್ಯೆ ದುಃಖದಿಂದ ಹೊರತಾಗಿಲ್ಲ. ಹಾಗೆ ನಾನು ಕಣ್ಣೀರಲ್ಲೇ ಕೈ ತೊಳೆದೆ ಅನ್ನೋರು ಸಹ ಯಾವೊಂದು ದಿವಸವಾದರೂ ಸುಖ ಸಂತೋಷ ಕಂಡೇ ಇಲ್ಲ ಅನ್ನೋದು ಕೂಡ ಸುಳ್ಳೆ. ನಾವು ಯಾವುದನ್ನು ಹೆಚ್ಚು ನಮ್ಮ ನೆನಪಿನ ಬುತ್ತಿಯಲ್ಲಿ ಕೂಡಿಟ್ಕೊಳ್ತೀವಿ ಅನ್ನೋದು ಇಲ್ಲಿ ಮುಖ್ಯ ಅಷ್ಟೇ. ಇದನ್ನು ಅರ್ಥ ಮಾಡಿಸೋಕೆ ಒಂದು ಚಿಕ್ಕ ಕತೆ ಹೇಳ್ತೀನಿ. ಆಗಷ್ಟೇ ಮದುವೆಯಾದ ನವದಂಪತಿಗಳಿಗೆ ವಧುವಿನ ತಾಯಿ ಮಗಳು ಅಳಿಯನ ಹೆಸರಿನಲ್ಲಿ ಒಂದು ಜಾಯಿಂಟ್ ಅಕೌಂಟನ್ನು ಮಾಡಿಸ್ಕೊಟ್ರು. ಜೊತೆಗೆ ಒಂದು ಕಿವಿ ಮಾತನ್ನು ಹೇಳಿದ್ರು. ಅದೇನೆಂದರೆ, ನೀವಿಬ್ಬರು ತುಂಬ ಖುಷಿಯಾಗಿ ಯಾವುದಾದ್ರೂ ಸಂದರ್ಭವನ್ನು ಕ್ಷಣವನ್ನು ಕಳೆದಾಗ ಅದರ ನೆನಪಿಗೆ ಸ್ವಲ್ಪ ಹಣನ ಇಬ್ಬರು ಇದರಲ್ಲಿ ಡೆಪಾಸಿಟ್ ಮಾಡಿ ಅಂತ. ನಿಮ್ಮ ಕೈಲಿ ಎಷ್ಟಾಗತ್ತೋ ಅಷ್ಟು ಹಣ ಇದರಲ್ಲಿ ಹಾಕಿ, ಆದರೆ ಯಾವುದೇ ಕಾರಣಕ್ಕೂ ಬ್ಯಾಲೆನ್ಸ್ನ ಚೆಕ್ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ನವವಧುವರರು ತಾಯಿ ಮಾತಿಗೆ ಸರಿ ಅಂತ ಒಪ್ಪಿಗೆ ಸೂಚಿಸಿದ್ರು. ಅದಾದಮೇಲೆ ಇಬ್ಬರು ಹನಿಮೂನ್ಗೆ ಹೋದರು. ಅದರ ನೆನಪಿಗೆ ಸ್ವಲ್ಪ ಹಣವನ್ನು ಜಾಯಿಂಟ್ ಅಕೌಂಟ್ನಲ್ಲಿ ಹಾಕಿದ್ರು. ಹೊಸ ಮನೆ ಕೊಂಡ್ಕೊಂಡಾಗ, ಕೆಲಸದಲ್ಲಿ ಪ್ರಮೋಷನ್ ಸಿಕ್ಕಾಗ, ಬರ್ತ್ಡೇ, ಆ್ಯನಿವರ್ಸರಿ, ಮಗು ಹುಟ್ಟಿದಾಗ, ಹೀಗೆ ಹತ್ತಾರು ಸಿಹಿ ಗಳಿಗೆಗಳು ಬಂದಾಗ ಒಂದಷ್ಟು ದುಡ್ಡು ಕೂಡಿಡ್ತಾ ಬಂದರು. ಇದರ ಜೊತೆಗೆ ಆಗೊಮ್ಮೆ ಈಗೊಮ್ಮೆ ಜಗಳ, ಕೋಪ, ಮನಸ್ತಾಪನೂ ಆಗ್ತಾ ಇತ್ತು. ಹೀಗೇ ವರ್ಷಗಳು ಕಳೆದ್ವು. ದಿನೇ ದಿನೇ ಇವರಿಬ್ಬರ ಮಧ್ಯೆ ಮನಸ್ತಾಪ, ಸಣ್ಣ ಪುಟ್ಟ ವಿಷಯಕ್ಕೆ ಮುನಿಸು, ಅಂತರ ಹೆಚ್ಚಾಗ್ತಾ ಹೋಯಿತು. ಒಂದು ದಿನ ಇಬ್ಬರು ಇನ್ನು ನಾವು ಜೊತೆಯಾಗಿ ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸಿ ಬೇರೆ ಬೇರೆಯಾಗೋ ನಿರ್ಧಾರಕ್ಕೆ ಬಂದರು. ಈ ವಿಷಯನ ಇಬ್ಬರೂ ತಮ್ಮ ಹೆತ್ತವರಿಗೂ ತಿಳಿಸಿದ್ರು. ಆಗ ಹುಡುಗಿ ತಾಯಿ ಇವರಿಬ್ಬರಿಗೂ ಮಾಡಿಸಿಕೊಟ್ಟಂತಹ ಜಾಯಿಂಟ್ ಅಕೌಂಟ್ನ ವಿಷಯ ಪ್ರಸ್ತಾಪ ಮಾಡಿ, ನೀವಿಬ್ಬರು ಬೇರೆ ಬೇರೆ ಆಗೋದೇ ನಿಮ್ಮ ಕಡೆಯ ನಿರ್ಧಾರ ಆಗಿದ್ರೆ ಆ ಅಕೌಂಟ್ನ ಕ್ಲೋಸ್ ಮಾಡಿ ಹಣವನ್ನು ಡ್ರಾ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಇಬ್ಬರು ಜಾಯಿಂಟ್ ಅಕೌಂಟ್ನ ಕ್ಲೋಸ್ ಮಾಡಿಸಿ ಹಣನ ಡ್ರಾ ಮಾಡಿದಾಗ ದೊಡ್ಡ ಮೊತ್ತದ ಹಣವೇ ಕೈಗೆ ಬಂದಿತ್ತು. ಆಗ ಆ ತಾಯಿ ಹೇಳ್ತಾರೆ, ನೋಡಿದ್ರಾ, ನಿಮ್ಮ ಕೈಯಲ್ಲಿ ಇರೋ ಹಣ ನೀವು ಖುಷಿಯಾಗಿ ಕಳೆದ ಕ್ಷಣಗಳಿಗೆ ಸಾಕ್ಷಿ. ಆದರೆ ನೀವು ಬರೀ ಕೋಪ ತಾಪನೇ ಮುಂದಿಟ್ಕೊಂಡು ಒಳ್ಳೆಯ ಗಳಿಗೆಗಳನ್ನೆಲ್ಲ ಮರೆತು ಬಿಟ್ಟಿದ್ದೀರಿ. ಅದಕ್ಕೆ ಈಗ ಬೇರೆ ಬೇರೆ ಆಗೋ ಯೋಚನೆ ಬಂದಿದೆ ನಿಮಗೆ ಅಂತ ಹೇಳಿದ್ರು. ಆಗ ಆ ಗಂಡ ಹೆಂಡತಿಗೆ ನಿಜಕ್ಕೂ ತಮ್ಮ ತಪ್ಪಿನ ಅರಿವಾಯಿತು. ಹೌದಲ್ವಾ, ಮದುವೆ ಹೊಸದರಲ್ಲಿ ನಾವಿಬ್ಬರು ಎಷ್ಟು ಅನ್ಯೋನ್ಯವಾಗಿದ್ವಿ, ಒಬ್ಬರ ಭಾವನೆಗಳಿಗೆ ಇನ್ನೊಬ್ಬರು ಎಷ್ಟು ಬೆಲೆ ಕೊಡ್ತಾ ಇದ್ವಿ, ಖುಷಿಯಾಗಿದ್ವಿ. ಈಗ ನಾವು ಮಾಡ್ತಾ ಇರೋದು ನಿಜಕ್ಕೂ ತಪ್ಪು ಅಂತ ಅನಿಸಿ ಬೇರೆ ಬೇರೆ ಆಗೋ ವಿಚಾರನ ಕೈಬಿಟ್ರು. ಸ್ನೇಹಿತರೆ, ನಮ್ಮ ಜೀವನ ಅನ್ನೋದು ಮೊಸರಿನ ಗಡಿಗೆ ಇದ್ದ ಹಾಗೆ. ನಾವು ಏನನ್ನ ಕಡಿತೀವೋ ಅದನ್ನೇ ಪಡಿತೀವಿ ಅಷ್ಟೇ.
ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.